ಗ್ರಂಥಾಲಯವನ್ನು ಬಾಗಿಲು ತೆರೆಯದೇ ಇರುವುದನ್ನು ಖಂಡಿಸಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಹೌದು, ಇದು ಚಳ್ಳಕೆರೆ ನಗರ ಕೃಷ್ಣರಾಜೇಂದ್ರ ಸಾರ್ವಜನಿಕ ಗ್ರಂಥಾಲಯ ನಾಲ್ಕನೇ ಶನಿವಾರ ರಜೆ ಎಂದು ಸಿಬ್ಬಂದಿಗಳು ಬಾಗಿಲು ತೆರೆಯದರ ಇರುವುದನ್ನು ಖಂಡಿಸಿ ರಾಮಜೋಗಿಹಳ್ಳಿ ಸೇರಿದಂತೆ ವಿವಿಧ ಗ್ರಾಮಗಳಿಂದ ಪದವಿ ಮುಗಿಸಿದ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗೆ ಅಧ್ಯಯನ ಮಾಡಲು, ಪತ್ರಿಕೆ ವ್ಯಾಸಂಗ ಮಾಡಲು ಬಂದಿದ್ದು ಬಾಗಿಲು ತೆರೆಯದೇ ಇರುವುದನ್ನು ಖಂಡಿಸಿ ಆಕ್ರೋಶಪಡಿಸಿ ಜಿಲ್ಲಾ ಪುಸ್ತಕಾಲಯದ ಅಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿ ಮಾಹಿತಿ ನೀಡಿದಾಗ ತಕ್ಷಣ ಸಿಬ್ಬಂದಿಗಳಿಗೆ ದೂರವಾಣಿ ಕರೆ ಮಾಡಿ ಸೂಚನೆ ನೀಡಿದಾಗ ಬಾಗಿಲು ತೆರೆದ ನಂತರ ವಿದ್ಯಾರ್ಥಿಗಳು ಪ್ರತಿಭಟನೆ ಹಿಂಪಡೆದು ಪತ್ರಿಕೆ ಓದಲು ಮುಂದಾಗಿದ್ದಾರೆ. ಸ್ಥಳಕ್ಕೆ ಚಳ್ಳಕೆರೆ ಪೊಲೀಸರು ಸಹ ಬಂದು ತಿಳಿಗೊಳಿಸಿದ್ದಾರೆ. ಗ್ರಂಥಾಲಯ ಜ್ಞಾನ ದೇಗುಲ, ಜ್ಞಾನ ಭಂಡಾರ ಎನ್ನಲಾಗುತ್ತದೆ. ಆದರೆ ಎಲ್ಲೆಂದರಲ್ಲಿ ಧೂಳು, ಜೇಡರ ಬಲೆ ಎದ್ದು ಕಾಣುತ್ತಿದೆ.
ನಮ್ಮ ಇಲ್ಲಿ ಬರೋ ಒಂದು ತಿಮ್ಮರಾಯಪ್ಪ ಅಂತೇಳಿ ಏನಂತ ಹೇಳ್ತಾನೆ, ಏ ನಾನು ಹೇಳ್ತೀನಿ ಬಾಗಿಲು ತೆಗಿಬೇಡ ನೀನು ರಜೆ ಐತೆ ಅಂತಂದಾಗ ನಾನೇನು ಮಾಡೋಕ್ಕಾಗುತ್ತೆ ಸರ್? ಅವ್ರ ಕೈ ಕೈ ಕೆಳಗಿರೋ ನಾನು ಗಾಯಪ್ಪನ ಮಾತು ಕೇಳ್ಬೇಕಾ, ಯಾರ ಮಾತು ಕೇಳ್ಬೇಕಾ ನಾನು?
ಆಯ್ತು ಬಿಡು, ತಿಮ್ಮರಾಯಪ್ಪಗೆ ಮೇಡಮ್ ಅವ್ರ ಕಡೆಯಿಂದ ಫೋನ್ ಮಾಡಿಸ್ತೀವಿ ಬಿಡು.
ಹ್ಞೂ ಸರ್, ಅದು ಮಸ ಅಂತ.
ನಿಮ್ಮವ್ರು ಯಾರಿದ್ರೆ ಅವ್ರಿಗೆ ಫೋನ್ ಮಾಡಿ ಹೇಳು, ಗೊತ್ತಾಯ್ತಾ?
ಅವ್ನು ಕೇಳಲ್ಲ ಸರ್. ನಾನು ಕೇಳಿದೆ, ಏ ನಾನು ಬಿ ಪಿ ಶುಗರ್ ಏನಪ್ಪ ಅಂತಂದು ಏನೇನು ಮಾತಾಡಿದ್ರು.
ಅದೇ ಇವು
ಹ್ಞೂ ಸರ್, ಏನಂತ ಎಲ್ಲ ಬಿ ಪಿ ಶುಗರ್ನ ಕಂಪ್ಲೇಂಟ್
ಹಾಂ, ನಾವು ಸ್ಟೂಡೆಂಟ್ಸ್ ಏನಾದರೂ ಕೇಳಿದ್ರೆ,
ತಿರ್ಗಾ ನಾನೇ ಕಂಪ್ಲೇಂಟ್ ಕೊಡ್ತೀನಿ ಅಂತಾನೆ.
ಕೊಡ್ತೀವಪ್ಪ, ಸ್ಟೂಡೆಂಟ್ ಮೇಲೆ ಕಂಪ್ಲೇಂಟ್ ಕೊಡ್ತೀವಿ, ಏನು ಮಾಡ್ತೀವಿ
ಏನು ಹೇಳ ನಾನು?
ಏನಂತ ಏನಂತ ಕಂಪ್ಲೇಂಟ್ ಕೊಡ್ತಾನೆ?
ನಾವೇನಾದರೂ ಕೇಳಿದ್ರೆ ನಾನು ನನಗೆ ವರ್ಕ್ ಮಾಡೋದಕ್ಕೆ ಸ್ಟೂಡೆಂಟ್ಸ್ ಅಡೆತಡೆ ಮಾಡ್ತಿದ್ದಾರೆ ಅಂತ ಕಂಪ್ಲೇಂಟ್ ಕೊಡ್ತೀನಿ ಅಂತ ಇದ್ರು ಸರ್.
ನಾನು ಹೇಳ್ತೀನಿ ಬಿಡು ಅವ್ರಿಗೆ.
ಈ ಥರ ಇದ್ರು ಸರ್.
ಏನಾದ್ರು ನಾನು ಸ್ಟೂಡೆಂಟ್ ಮೇಲೆ ಕಂಪ್ಲೇಂಟ್
ಏ ಬಿ ಪಿ ಶುಗರ್ ನಲ್ವತ್ತು ವರ್ಷ ಮೇಲಿರೋ ಇರೋರಿಗೆ ಎಲ್ಲ ಮನೆಗೆ ಬರ್ತದದು.
ಇನ್ನೊಂದು ಏನು ಹೇಳ್ತಾರೆ, ನೀವು ಹಿಂಗೆ ಮಾಡಿದ್ರೆ ನಾನು ಹೆಸರು ಬರೆದು ನೇಣು ಹಾಕೊಂತೀನಿ ಅಂತ.
ಹಂಗೆ ಹೇಳ್ತಾನೆ ನಾನು.
ಏನು ಸ್ಪೆಷಲ್ ಆಗೈತೆ ಅದು ಬೇರೆ ಬೇರೆ ಯಾರಿಗೇನೆ?
ಏನು ಜಾಸ್ತಿ ಮಾಡಿ ಕಂಪ್ಲೇಂಟ್ ಕೊಡ್ತೀನಿ ನೋಡಪ್ಪ, ಈಗ ಪೊಲೀಸ್ ಸ್ಟೇಷನ್ಗೆ ಹೋಗಂತ ನಾನು.
ಹಂಗಾಗಿ ಕೇಳ ಅವ್ರ ಹತ್ರ ಕೇಳೋಕ್ಕೇನೆ ಭಯ ಆಗುತ್ತೆ.
ಈಗ ಆಯ್ತು, ಈಗ ಓಪನ್ ಆಗಿದೆಯಲ್ಲ.
ಎಲ್ಲಿಂದ ಬಂದ್ರಿ ನೀವೆಲ್ಲ ಸ್ಟೂಡೆಂಟ್ಸು? ಯಾವ ಯಾವರಿಂದ ಬಂದ್ರಿ ನೀವು?
ರಾಮಜಗಳ್ಳಿ.
ರಾಮಜಗಳಿಂದ. ಇದಕ್ಕೆ ಲೈಬ್ರರಿಗೋಸ್ಕರ ಬಂದಿದ್ದೀರಾ?
ಹಾಂ, ಲೈಬ್ರರಿಗೋಸ್ಕರನೇ ಬಂದಿದ್ವಿ. ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತೀವಿ.
ಎಷ್ಟನೇ ಕ್ಲಾ ಯಾವ ಕಾಲೇಜ್ ನಿಮ್ಮದು?
ನಾವು ಆಲ್ರೆಡಿ ಡಿಗ್ರಿ ಮುಗಿಸ್ಕೊಂಡಿದ್ವಿ,
ನೀವು ಮುಗಿಸ್ಕೊಂಡು ಈಗ ಮತ್ತೆ ಈಗ ಬಂದಿರೋ ಬಂದಿರೋ ಉದ್ದೇಶ?
ಸಿವಿಲ್ ಸರ್ವಿಸ್ಗೆ ಓದ್ತಿದ್ದೀವಿ,
ಹಾಂ ಹಾಂ ಕಾಂಪಿಟೇಟಿವ್ ಎಕ್ಸಾಮ್ ಬರೋ ಎಕ್ಸಾಮ್ ಸ್ಟೆ ಬುಕ್ ಸ್ಟಡಿ ಮಾಡ್ಕೊಂಡಿರಾ?
ಕಾಂಪಿಟೇಟಿವ್ ಎಕ್ಸಾಮಿಗೆ ಓದ್ತಿದ್ದೀವಿ. ಇದು ನಾವು ಲೈಬ್ರರಿ ಡೈಲಿ ಬರ್ತಿದ್ವಿ. ಲೈಬ್ರರಿ ವಾರದಲ್ಲಿ ಎಲ್ಲ ದಿನನೂ ಓಪನ್ ಇರ್ತಿತ್ತು. ಎರಡನೇ ಮಂಗಳವಾರ, ನಾಲ್ಕನೇ ಶನಿವಾರ ಮತ್ತು ಸೋಮವಾರ ಸೋಮವಾರ ಬಿಟ್ಟು. ಬಟ್ ಇವತ್ತೇನು ಮಾಡಿದ್ರು ಅಂದರೆ, ಇಲ್ಲ ಆಸ್ ಪರ್ ರೂಲ್ಸು ನಾವು ಓಪನ್ ಮಾಡೋದಿಲ್ಲ ಇನ್ಮೇಲೆ ನಾಲ್ಕನೇ ಶನಿವಾರ ಸೋಮವಾರ ಸೋಮವಾರ ಅಂತ ಹೇಳಿದರು. ಅದಕ್ಕೆ ನಾವು ಯಾಕೆ ಸರ್ ಓಪನ್ ಮಾಡೋದಿಲ್ಲ ಅಂದ್ವಿ. ಇಲ್ಲ ರೀ, ಅದು ರೂಲ್ಸ್ ಆಗಿದೆ, ಇಷ್ಟು ದಿನ ನನಗೆ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಗಿದೆ, ಹಂಗಾಗಿ ನಾನು ಓಪನ್ ಮಾಡಲ್ಲ ಅಂದರು ಲೈಬ್ರರಿಯನ್ನು. ಅದಕ್ಕೆ ನಾವು ದುರ್ಗದ ಮೇಡಮಿಗೆ ಕಾಲ್ ಮಾಡಿದ್ವಿ. ಮೇಡಮು ಏನು ರೆಸ್ಪಾನ್ಸ್ ಮಾಡಲಿಲ್ಲ. One one two emergency call ಮಾಡಿದ್ವಿ. ಎಮರ್ಜೆನ್ಸಿ ಅವ್ರು ಬಂದು ಸಾಲ್ವ್ ಮಾಡಿಕೊಟ್ರು. ಹಾಗಾಗಿ ಇವಾಗ ಓಪನ್ ಆಗಿದೆ ಅಷ್ಟೇ ಸರ್. ಎಲ್ಲ ಪೊಲೀಸರು ಬಂದು ಓಪನ್ ಮಾಡಿಕೊಟ್ಟಂಗಾಗಿದೆ.
ಹ್ಞೂ ನೀವು ಎಲ್ಲಿಂದ ಬಂದಿರಲ್ಲ?
ನಾವು ಚ ರಾಮಜಗಳ್ಳಿಯಿಂದ.
ಹಾಂ, ಮತ್ತೆ ಎಲ್ಲಿಂದ ಬಂದಿರಲ್ಲ?
ಹಾಂ ಸರ್.
ಎಲ್ಲ ಎಜುಕೇಷನ್ ಮುಗಿಸ್ಕೊಂಡು ಈಗ ಕಾಂಪಿಟೇಟಿವ್ ಎಕ್ಸಾಮ್ ಮಾಡೋಕ್ಕೆ ಬಂದಿರ?
ಹಾಂ, ಎಜುಕೇಷನ್ ಮುಗಿಸ್ಕೊಂಡು ಕಾಂಪಿಟೇಟಿವ್ ಓದ್ಕೊಂತಿದ್ದೀವಿ. ಡೈಲಿ ಬರ್ತಿದ್ವಲ್ಲ, ಎಲ್ಲ ಸ್ಟೂಡೆಂಟ್ಸು ಡೈಲಿ ಬರ್ತೀವಿ.
ಹ್ಞೂ
ಎಲ್ಲರೂ ಹಳ್ಳಿಯಿಂದ ಬರೋರೆ, ಯಾರು ಇಲ್ಲಿರೋ ಯಾರೂ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾವು ಇವ್ರಿಗೆ ಕೇಳೋದೇನಂದರೆ, ನಮಗೆ ರಜೆ ಇದ್ದಿದ್ದಿನ at least news paper session open ಮಾಡಿಕೊಡಿ ಅಂತ ಅಷ್ಟೇ ನಾವು ಕೇಳೋದು. ಅದಕ್ಕೂ ರೆಸ್ಪಾನ್ಸ್ ಮಾಡ್ತಿಲ್ಲ.
ಎಲ್ರಿಗೂ ಒಂದೇ ರೂಲ್ಸ್ ಇರಲಿ ಅಂತ ನಾವು.
ಒಟ್ಟು ನೀವೆಲ್ಲ ಪ್ರತಿಭಟನೆ ಮಾಡಿದ್ಮೇಲೆ ಬಂದು ಬಾಲ್ ತೆಗೆದಾರೆ ಈಗ.
ದುರ್ಗದಲ್ಲೂ ಅದೇ ರೂಲ್ಸ್ ಇದೆ, ಇಲ್ಲೂ ಅದೇ ರೂಲ್ಸ್ ಇರಲಿ ಅಂತ ಹೇಳ್ಬಿಟ್ಟು ನಾವು ಕೇಳ್ತೀವಿ.
ತ್ರೀ ಇಯರ್ಸಿಂದನೂ ನ್ಯೂಸ್ ಪೇಪರ್ ಸೆಷನ್ ಓಪನ್ ಇರ್ತಿತ್ತು. ಇವತ್ತಿಂದ ಓಪನ್ ಮಾಡಲ್ಲ ಅಂತಿದ್ದಾರೆ.
ಹೊಸ್ದಾಗಿ ರೂಲ್ಸ್ ಚೇಂಜ್ ಆಗ್ತಿದ್ದಾವೆ, ಅದಕ್ಕೋಸ್ಕರ ನಾವು ಇದು ಮಾಡ್ತೀವಿ.
ಹೊಸದಾಗಿ ರೂಲ್ಸ್ ಚೇಂಜ್ ಆಗಿದೆ ಅಂತ.
ಸರಿ, ಆಯ್ತು.
ಹಂಗೆ ನೋಡೋಕೆ ಹೋದ್ರೆ ಎಲ್ಲ ಲೈಬ್ರರಿಲೂ ಓಪನ್ ಇರುತ್ತೆ ನ್ಯೂಸ್ ಪೇಪರ್ ಸೆಷನ್. ನಮ್ಮ ಚಳ್ಳಕೆರೆ ಲೈಬ್ರರಿ ಮಾತ್ರ ಓಪನ್ ಇರುತ್ತೆ.